ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. Lockdown ಆದಮೇಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಜನ ಸಾಕಷ್ಟು ಕಷ್ಟ ನೋಡ್ಬಿಟ್ರು. ಜೀವನದಲ್ಲಿ ಇದುವರೆಗೂ ನೋಡದೇ ಇರುವಂತಹ ಡಿಫಿಕಲ್ಟೀಸ್ನ ಫೇಸ್ ಮಾಡಿದ್ರು. ಓಕೆ, ಒಂದಷ್ಟು ಜನ ಬೆಂಗಳೂರು ಬಿಟ್ಟು ಹೋದರು, ಒಂದಷ್ಟು ಜನ ಕೆಲಸ ಬಿಟ್ಟು ಹಳ್ಳೀಲಿ ಬದುಕಿದ್ರೆ ಸಾಕಪ್ಪ ನಾವು ಅಂತ ಹೊರಟೋಗ್ಬಿಟ್ರು. ಮತ್ತೆ ಒಂದಷ್ಟು ಜನ ಬೆಂಗಳೂರಿಗೆ ವಾಪಸ್ ಬಂದರು, ಇನ್ನೊಂದಷ್ಟು ಜನ ಬರಲೇ ಇಲ್ಲ. ಈ ಟೈಮಲ್ಲಿ ಬೇರೆ ಬೇರೆ ರಾಜ್ಯದ ಜನಗಳು, ಬೇರೆ ಬೇರೆ ಭಾಷೆಯ ಜನಗಳು ನಮ್ಮ ಬೆಂಗಳೂರಿಗೆ ಬಂದು ಸೇರಿಕೊಂಡ್ರು. ಸೇಮ್ ಕ್ರೌಡ್ ಮತ್ತೆ ಬೆಂಗಳೂರಲ್ಲಿ ಫಿಲ್ ಆಯಿತು. ವಿಷಯ ಅದಲ್ಲ, ಎಲ್ಲ ಕೈಗಾರಿಕಾ ಸಂಸ್ಥೆಗಳು, ಎಲ್ಲ ಇಂಡಸ್ಟ್ರಿಗಳು ಕಷ್ಟದಲ್ಲಿರಬೇಕಾದ್ರೆ ಸಿನಿಮಾ ಇಂಡಸ್ಟ್ರಿ ಕೂಡ ಅದಕ್ಕಿಂತ ಜಾಸ್ತಿ ಕಷ್ಟದಲ್ಲಿತ್ತು. ಲಾಕ್ಡೌನ್ ಆದಮೇಲೆ ಯಾವ ಸಿನಿಮಾ ರಿಲೀಸ್ ಮಾಡಿದ್ರೆ ಜನ ಮತ್ತೆ ಥಿಯೇಟ್ರಿಗೆ ಬರ್ತಾರೆ? ಜನ ಫಸ್ಟ್ ಆಫ್ ಆಲ್ 50% ಆಕ್ಯುಪೆನ್ಸಿ, ಅದು ಇದು, ಈ ಕೊರೋನಾ ಸ್ಯಾನಿಟೈಸ್ ಮಾಡ್ಕೊಂಡು ಹೋಗಬೇಕು, ಕಂಪಲ್ಸರಿ ಮಾಸ್ಕ್ ಹಾಕಿರಬೇಕು, ಒಂದು ಸೀಟ್ ಬಿಟ್ಟು ಇನ್ನೊಂದು ಸೀಟ್ ಕೂತಿರಬೇಕು, ಈ ರೀತಿ ರೂಲ್ಸ್ನ ನೋಡಿ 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 ಬೇಸತ್ತಿದ್ದಂಥ ಇಂಡಸ್ಟ್ರಿಗೆ ಜೀವ ತುಂಬಿದ್ದು, ಶುಕ್ರ ದೆಸೆಯನ್ನು ತಂದುಕೊಟ್ಟಿದ್ದು ಸಲಗಾ ಸಿನಿಮಾ. ಅದಾದಮೇಲೆ ವಿಜಯ್ ಸರ್ ತಮ್ಮದೇ ಆದಂತಹ ಡೈರೆಕ್ಷನಲ್ಲಿ ತಾವೇ ಆ್ಯಕ್ಟ್ ಮಾಡಿಕೊಂಡು ಮತ್ತೆ ರಿಟರ್ನ್ ಆಗಿದ್ದಾರೆ. ಇವತ್ತು ಸೇಮ್ ಇಂಡಸ್ಟ್ರಿ ಸೇಮ್ ಕಷ್ಟದಲ್ಲೇ ಇದೆ, ಅದಕ್ಕಿಂತಲೂ ಕಷ್ಟದಲ್ಲಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ, 2 ದಿನ 3 ದಿನ, ಮೇ ಬಿ ಒಂದು ವಾರ, ಒಂದು 10 ಡೇಸು ಅಷ್ಟೇ ಮ್ಯಾಕ್ಸಿಮಮ್ ಥಿಯೇಟ್ರಲ್ಲಿರೋದೇ ಒಂದು ವಾರ. ಯಾಕೆ ಕನ್ನಡ ಇಂಡಸ್ಟ್ರಿಗೆ ಏನಾಯಿತು? ಓಕೆ, ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಅಥವಾ ಒಂದು ದೊಡ್ಡ ಸಿನಿಮಾ ಥಿಯೇಟ್ರಿಗೆ ಬಂದರೆ ಇನ್ನೊಂದಷ್ಟು ಸಿನಿಮಾಗಳಿಗೆ, ಇನ್ನೊಂದಷ್ಟು ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ, ಸಿನಿಮಾ ಮೇಕರ್ಸ್ಗೆ ಜೀವ ಬರುತ್ತೆ. ಆ್ಯಂಡ್ ಆಲ್ಸೋ ಇಂಡಸ್ಟ್ರಿಗೆ ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ, ಶುಕ್ರದೆಸೆ ಸ್ಟಾರ್ಟ್ ಆಗುತ್ತೆ ಅಂತ ಒಂದಷ್ಟು ಜನ ಮಾತಾಡ್ಕೋತಾ ಇದ್ರು. ಇನ್ನೇನು bheema ರಿಲೀಸಿಗೆ ಬರ್ತಾ ಇದೆ, ಪ್ರಮೋಷನ್ಸ್ ಆಗ್ತಾ ಇದೆ, bheema ಸಾಂಗ್ಸ್ ರಿಲೀಸ್ ಆಯಿತು, ಸಾಕಷ್ಟು ಹೆಸರುಗಳನ್ನ ಮಾಡ್ತು. ವಿಜಯ್ ಸರ್ ಅವರದ್ದೇ ಆದಂತಹ ವಿಭಿನ್ನ ಶೈಲಿಯಲ್ಲಿ ಸಾಂಗ್ಸ್ನ ಕ್ರಿಯೇಟ್ ಮಾಡಿಸಿದ್ದಾರೆ. ಲಾಸ್ಟ್ ಸಲಗದಲ್ಲೂ ಕೂಡ ಟ್ರೈಬ್ಸ್ ಕಡೆಯಿಂದ ಆಡಿಸಿದಂಥ ಸಾಂಗ್ಸು ಎಷ್ಟು ವೈರಲ್ ಆಗಿತ್ತು ನಿಮಗೆಲ್ಲ ಗೊತ್ತು. ಅದಾದಮೇಲೆ ಈ ಸಿನಿಮಾದಲ್ಲೂ ಟ್ರೈಬ್ಸ್ ಆಡಿರೋ ಸಾಂಗ್ ಎಷ್ಟು ವೈರಲ್ ಆಗ್ತಾ ಇದೆ ನಿಮಗೆಲ್ಲ ಗೊತ್ತು. ಲೇಲೆ ಅಮುನಾ ಲೇಲೆ ಅಂತ ಒಂದು ಸಾಂಗು, ಬೂಮ್ ಬೂಮ್ ಬೆಂಗಳೂರು ಅಂತ. ಸಿನಿಮಾದಲ್ಲಿ ಬೂಮ್ ಬೂಮ್ ಬೆಂಗಳೂರು ಅಂತ ಮಾಡಲಿಲ್ಲ, ಬೂಮ್ ಬೂಮ್ ನಮ್ಮವರು ಅಂತ ಚೇಂಜ್ ಮಾಡಿದ್ದಾರೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ಮೇ ಬಿ ಅವ್ರನ್ನೇ ಕೇಳಬೇಕು ಏನಕ್ಕೆ ಅಂತ. ಸೆನ್ಸಾರ್ ಬೋರ್ಡ್ ಅವ್ರು ಏನಾದರೂ ಇದಕ್ಕೆ ಅಪೇಕ್ಷೆ ವ್ಯಕ್ತಪಡಿಸಿರ್ಬೋದು, ಅದಕ್ಕೋಸ್ಕರ ಆಗಿರುತ್ತೆ. ಇದೆಲ್ಲ ಬಿಟ್ಟರೆ bheema ರಿಲೀಸ್ ಆಯಿತು, ಕ್ರೌಡ್ ಪುಲ್ಲಿಂಗ್, ಕಂಟೆಂಟ್ ಒಂದು ಚೆನ್ನಾಗಿದ್ದರೆ, ನಾವು ಯಾವಾಗಲೂ ಹೇಳ್ತಿರ್ತೀವಿ ಕನ್ನಡದ ಜನ ಕಂಟೆಂಟ್ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಒಂದು ಸಿನಿಮಾನ ಸೋಲೋದಕ್ಕೆ ಬಿಡೋದಿಲ್ಲ. ಇಲ್ಲಿ ಮತ್ತೆ ಅದು ಪ್ರೂವ್ ಆಗಿದೆ. ಕಂಟೆಂಟ್ ಅಂದರೆ ಏನು? ಜನಗಳಿಗೆ ಒಂದು ಉಪಯೋಗ ಆಗಬೇಕು, ಒಂದು ಸಿನಿಮಾ ನೋಡ್ರೆ ಒಂದು ಮೆಸೇಜ್ ಇರಬೇಕು, ಇಲ್ಲವ ಯಾವುದೋ ಒಂದು ವಿಚಾರ ಇಷ್ಟು ದಿನ ಗೊತ್ತಿಲ್ಲದೆ ಇರುವಂಥದ್ದು ಗೊತ್ತಾಗಬೇಕು, ಮತ್ತು ಅದ್ರ ಬಗ್ಗೆ ಅರ್ಥ ಆಗಬೇಕು, ಆ್ಯಂಡ್ ಆಲ್ಸೋ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಈ ಸಿನಿಮಾದಲ್ಲಿ ನಮ್ಮ ಬೆಂಗಳೂರಿನ ಡಾರ್ಕ್ ಫೇಸ್, ನಾವು ಇಷ್ಟು ದಿವಸ ಬೆಂಗಳೂರು ಸ್ವರ್ಗ, ಹೌದು ಬೆಂಗಳೂರು ಸ್ವರ್ಗನೇ ಇಲ್ಲ ಅಂತಲ್ಲ, ಬೆಂಗಳೂರಲ್ಲಿ ನೇಚರ್ ಚೆನ್ನಾಗಿರುತ್ತೆ, ವೆದರ್ ಚೆನ್ನಾಗಿರುತ್ತೆ, ಚಳಿ ಬಿಸಿಲು ಇದೆಲ್ಲ ಸೂಪರಾಗಿದೆ ಗುರು. ಆದರೆ ಅನದರ್ ಡಾರ್ಕ್ ಫೇಸ್ ಇದೆ ಬೆಂಗಳೂರಿಗೆ ಅಂತ ದೇವರಣ ಇಷ್ಟು ವರ್ಷ ನನಗಂತೂ ಗೊತ್ತಿರಲಿಲ್ಲ. ತಕ್ಕಮಟ್ಟಿಗೆ ಡ್ರಗ್ಸು ಗಾಂಜಾ ತಗೋತಾರೆ ಅದು ಇದು ಎಲ್ಲ ವಿಷಯ ಗೊತ್ತಿತ್ತು, ಬಟ್ ಈ ಸಿನಿಮಾದಲ್ಲಿ ತೋರಿಸಿರೋ ರೀತಿ ಇದೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಓಕೆ, ಸಿನಿಮಾ ಏನೋ ಬಂತು, ರಿಲೀಸ್ ಆಯಿತು. ಆ ಸೆಲೆಬ್ರೇಷನ್ ಇದೆಯಲ್ಲ, ಥಿಯೇಟ್ರ್ ಮುಂದೆ ಆದಂತಹ ಸೆಲೆಬ್ರೇಷನ್, ಅದನ್ನು ವಿಟ್ನೆಸ್ ಮಾಡಿ ಅದನ್ನು ನೋಡಿ ಎಷ್ಟೋ ವರ್ಷ ಆಗಿತ್ತು. KGF chapter 1 ಬಂದಾಗ ಮತ್ತು ದೊಡ್ಡ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳು ಬಂದಾಗ ಮಾತ್ರ ಈ ರೀತಿಯಾದ ಒಂದು ಸೆಲೆಬ್ರೇಷನ್ನ ನಾವು ನೋಡಿದ್ವಿ. ಆ್ಯಂಡ್ ಆಲ್ಸೋ ಅದೇ ದೊಡ್ಡ ನಟರ ಸಾಲಿಗೆ ಸೇರುವಂತಹ duniya vijay ಅವರು ಅವರ ಡೈರೆಕ್ಷನಲ್ಲಿ ಮತ್ತೆ ಕಮ್ಬ್ಯಾಕ್ ಮಾಡಿದ್ದಾರೆ, ಮತ್ತೆ ಕ್ರೌಡ್ ಪುಲ್ಲಿಂಗ್ ಮಾಡಿದ್ದಾರೆ ಥಿಯೇಟ್ರಿಗೆ. ಒಂದು ಕಂಟೆಂಟ್ಗೆ ಶಕ್ತಿ ಅನ್ನೋದು ಇತ್ತು ಅಂತಂದಾದರೆ ಥಿಯೇಟ್ರಿಗೆ ಜನ ಬರ್ತಾರೆ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. Okay, another face of industry, another face of public ಅಂತ ನೋಡಿದ್ರೆ ಇತ್ತೀಚೆಗೆ ನಿಮಗೆಲ್ಲ ಗೊತ್ತು ಹೊಸ ಬೆಳವಣಿಗೆ. ಈ ಒಬ್ಬ ನಟನ ಅಭಿಮಾನಿಗಳು ಅವರು ಆಚೆ ಬರೋವರೆಗೂ ನಿಮಗೆಲ್ಲ ಗೊತ್ತು, ಓಪನ್ ಹೇಳ್ಬಿಡ್ತೀನಿ. ನಟ darshan ಅವರ ಅಭಿಮಾನಿಗಳು ಇತ್ತೀಚೆಗೆ ಅನ್ಕೊತಾ ಇದ್ರು, ನಮ್ಮ ಬಾಸ್ ಆಚೆ ಬರೋವರೆಗೂ ನಾವು ಯಾವುದೇ ಸಿನಿಮಾನ ನೋಡೋದಿಲ್ಲ ಅಂತ. ನಾನು ಇಲ್ಲಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಓಕೆ, ನಿಮ್ಮ ಮನೇಲಿ ಯಾರೋ ಒಬ್ಬರು ಒಂದಿಬ್ಬರು ಮೂರು ಜನ ಅಣ್ಣ ತಮ್ಮಂದಿರು ಇರ್ತೀರ, ಚೆನ್ನಾಗಿ ಓದ್ತಿರ್ತೀರ. ಯಾರೋ ಒಬ್ಬರು ಬೈ ಚಾನ್ಸ್ ಒಂದೆರಡು ಸಬ್ಜೆಕ್ಟಲ್ಲಿ ಫೇಲ್ ಆದರು, ಬ್ಯಾಕ್ಲಾಗ್ ಆಯಿತು, ಒಂದೆರಡು ವರ್ಷ ಟೈಮ್ ತೊಗೊಂಡ್ರು ಅದನ್ನು ಬರೆದು ಮತ್ತೆ ಪಾಸ್ ಮಾಡಿ ಮುಂದಕ್ಕೆ ಹೋಗೋಕ್ಕೆ. ಈಗ ನೀವು ಹೇಳ್ತೀರಾ, ನಮ್ಮ ತಮ್ಮ ಒಬ್ಬ, ನಮ್ಮ ಅಣ್ಣ ತಮ್ಮ ಒಬ್ಬ ಈ ಥರ ಫೇಲ್ ಆಗಿದ್ದಾನೆ, ಹಿಂದಕ್ಕೆ ಹೋಗ್ಬಿಟ್ಟಿದ್ದಾನೆ ಒಂದೆರಡು ವರ್ಷ, ಅವ್ನು ಬರೋವರೆಗೂ ನಾವು ಮುಂದಕ್ಕೆ ಹೋಗಲ್ಲ ಅಂತ ನಿಮ್ಮ ವಿದ್ಯಾಭ್ಯಾಸನ, ನಿಮ್ಮ ಜೀವನನ, ನಿಮ್ಮ ಫ್ಯೂಚರ್ನ, ನಿಮ್ಮ ಲೈಫನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ನೀವು ಇಷ್ಟಪಡ್ತೀರಾ? ಯಾವುದೇ ಕಾರಣಕ್ಕೂ ಯಾರೂ ಇಷ್ಟಪಡಲ್ಲ. ಬಾಯಿ ಮಾತಿಗೆ ಹೇಳ್ಬೋದು, ನಮ್ಮ ತಮ್ಮ ಬರೋವರೆಗೂ ನಾನು ಮುಂದಕ್ಕೆ ಹೋಗಲ್ಲ, ಪ್ರಾಕ್ಟಿಕಲಿ ಸಾಧ್ಯ ಇಲ್ಲ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ನಟನ ಅಭಿಮಾನಿಗಳು ಆ ನಟನಿಗೆ ನಿಜವಾಗ್ಲೂ ಮರ್ಯಾದೆ ಕೊಡೋದೇ ಆದರೆ, ಆತನಿಗೇನಾದರೂ ಪ್ರಾಬ್ಲಮ್ ಆಗಿದೆ, ಅರೆಸ್ಟೇ ಆಗಿರ್ಬೋದು, ಜೈಲಿಗೆ ಆಗಿ ಹೋಗಿರ್ಬೋದು, ಮೇ ಬಿ ಅವ್ರ ಕೈ ಸ್ವಲ್ಪ ಏಟಾಗಿತ್ತು, ಒಂದಷ್ಟು ದಿನ ಶೂಟಿಂಗ್ ನಿಲ್ಲಿಸಿದ್ರು, ಮತ್ತು ಸರ್ಜರಿ ಆಯಿತು ಅವ್ರ ಕೈಗೆ, ಮತ್ತೊಂದಷ್ಟು ದಿನ ತೊಂದರೆಯಲ್ಲಿದ್ದರು ಒಂದಷ್ಟು ದಿವಸ. ಈ ತೊಂದರೆ ಎಲ್ಲ ಕ್ಲಿಯರ್ ಆಗೋವರೆಗೂ, ಅವರು ಮತ್ತೆ ಸರಿ ಹೋಗೋವರೆಗೂ ನಾವು ಯಾವ ಸಿನಿಮಾನೂ ನೋಡಲ್ಲ. ಇದರಲ್ಲಿ ಪ್ರಾಕ್ಟಿಕಲ್ ಮೀನಿಂಗ್ ಇಲ್ಲ. ದಯವಿಟ್ಟು ಈ ರೀತಿ ಹೇಳಿ ನಿಮ್ಮ ತಲೆಯಲ್ಲಿ ನೆಗೆಟಿವಿಟಿನ ತುಂಬಿಕೊಳ್ಳೋದಲ್ಲದೆ ಬೇರೆ ನಟರ ಅಭಿಮಾನಿಗಳು ಅವ್ರ ತಲೆಗೂ ನೆಗೆಟಿವಿಟಿನ ತುಂಬಿ ರಿಲೀಸ್ ಆಗ್ತಿರುವಂಥ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಅವೇರ್ನೆಸ್ ಇರುವಂಥ ಒಂದು ವ್ಯಾಲ್ಯೂಯಬಲ್ ಕಂಟೆಂಟ್ ಇರುವಂಥ ಒಂದು ಸಿನಿಮಾನ ಸೋಲೋದಕ್ಕೆ ನೀವು ಬಿಡಬೇಡಿ ಅಂತ ಒಂದು ರಿಕ್ವೆಸ್ಟ್. ಆ್ಯಂಡ್ ಆಲ್ಸೋ ನಾವು ಇನ್ನೊಂದು ರೀತಿ ಯೋಚನೆ ಮಾಡಬೇಕಿಲ್ಲಿ, ಯಾರದ್ದೋ ಒಬ್ಬ ನಟನ ಅಭಿಮಾನಿಗಳಿಂದ ಇಂಡಸ್ಟ್ರಿ ನಿಂತಿಲ್ಲ, ಒಬ್ಬ ನಟನ ಮೇಲೆ ಇಂಡಸ್ಟ್ರಿ ಡಿಪೆಂಡ್ ಆಗಿಲ್ಲ.
ಒಂದು ಕುಟುಂಬ ಇದು. ಈಗ ಬೈ ಚಾನ್ಸ್ ಡಾಕ್ಟರ್ ರಾಜ್ಕುಮಾರ್ ಅವರು ಬದುಕಿದ್ರು ಅಂತಲೇ ಅಂದ್ಕೊಳ್ಳೋಣ, ಇಮ್ಯಾಜಿನೇಷನ್ಗೆ ಹೋಗೋಣ. ಓಕೆ, ಡಾಕ್ಟರ್ ರಾಜ್ಕುಮಾರ್ ಅವರು ಇನ್ಮೇಲೆ ನಾನು ಸಿನಿಮಾ ಮಾಡೋದಿಲ್ಲಪ್ಪ ಅಂತ ಅನೌನ್ಸ್ ಮಾಡ್ತಾರೆ. ಏಜ್ ಆಗಿದೆ ನನಗೆ, ಇನ್ನು ನಾನು ಮಾಡಲ್ಲ ಹಂಗಂದ್ಬಿಟ್ಟು ಯಾವ ಸಿನಿಮಾನೂ ಓಡಲೇ ಇಲ್ವಾ? ಯಾರು ಸಿನಿಮಾನೇ ಮಾಡಲಿಲ್ವಾ? ಯಾವ ಹೀರೋಗಳು ಮತ್ತು ಹೆಸರು ಮಾಡಲೇ ಇಲ್ವಾ? ಇಂಡಸ್ಟ್ರಿ ಮುಂದಕ್ಕೆ ಹೋಗಲೇ ಇಲ್ವಾ? ಎಸ್, ಒಂದು ಏಜ್ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾಗಳನ್ನು ಮಾಡೋದನ್ನು ಬಿಟ್ಟರು, ನಿಲ್ಲಿಸಿದ್ರು, ಏಜ್ ಆಯಿತು, ಓಕೆ ಸ್ಟಾಪ್ ಮಾಡಿದ್ರು. ಆಮೇಲೆ ಇಂಡಸ್ಟ್ರಿ ಕತೆ ಏನಾಯಿತು? ಮುಳುಗೋಯ್ತಾ ಇಂಡಸ್ಟ್ರಿ? ಇಲ್ಲ ತಾನೆ. ಶಿವಣ್ಣವರು ಸಿನಿಮಾಗಳು ಮಾಡ್ತಿದ್ರು, ಅಪ್ಪು ಸರ್ ಸಿನಿಮಾಗಳನ್ನ ಮಾಡ್ತಾಯಿದ್ರು. ಇವತ್ತು ಆ ದೇವರಂಥ ಮನುಷ್ಯ ಅಪ್ಪು ಸರ್ ನಮ್ಮ ಜೊತೆ ಇವತ್ತು ಇಲ್ಲೇ ಇರ್ಬೋದು, ಆಯಿತಾ? ಬಟ್ ಸ್ಟಿಲ್ ಆದಂಥ ಕಥೆ ಇದು. ಅವರು ಸಿನಿಮಾಗಳನ್ನ ಮಾಡ್ತಾಯಿದ್ರು. ರಾಘಣ್ಣ ಅವರು due to some personal issues, ಅವ್ರಿಗಿರುವಂಥ ಆರೋಗ್ಯ ಸಮಸ್ಯೆಗಳಿಂದ ಅವರು ಸಿನಿಮಾ ಇಂಡಸ್ಟ್ರಿಯಿಂದ ಆಲ್ಮೋಸ್ಟ್ ದೂರನೇ ಉಳಿದ್ರು. ಬೇರೆ ಬೇರೆ ಡಾಕ್ಟರ್ ಅಂಬರೀಷ್ ಅವರಾಗಿರ್ಬೋದು, ವಿಷ್ಣು ದಾದಾ ಅವರಾಗಿರ್ಬೋದು, ರವಿಚಂದ್ರನ್ ಅವರಾಗಿರ್ಬೋದು, ಜಗ್ಗೇಶ್ ಅವರಾಗಿರ್ಬೋದು, ಆಗಿನ ಕಾಲದ ಹೀರೋಗಳು ಯಾರೂ ಹಿಂದೆ ಉಳಿಲಿಲ್ಲ. ತಮ್ಮ ತಮ್ಮ ಕೆಲಸಗಳನ್ನ ಮಾಡಿದ್ರು, ಕಂಟೆಂಟ್ ಕೊಟ್ಟರು, ಜನಗಳನ್ನ ಥಿಯೇಟ್ರಿಗೆ ಕರೆಸಿ ಅವ್ರನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಇಲ್ಲಿ ಒಂದು ಹೇಳ್ತೀನಿ, ಬೆಸ್ಟ್ ಎಕ್ಸಾಂಪಲ್ ಇದು. ನಾನು ಒಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ ಫಸ್ಟು. ಇವಾಗ ನಾನು ಫುಲ್ ಟೈಮ್ ಯೂಟ್ಯೂಬರ್, ನಾನು ಬೇರೆ ಏನು ಕೆಲಸ ಮಾಡಲ್ಲ, ಎಲ್ಲ YouTube and also share market, ಅದು ಒಂದು ಇಂಪಾರ್ಟೆಂಟ್ ವರ್ಕ್ ನನಗೆ. ಅದೆಲ್ಲ ಬಿಟ್ಟು ನಾನು ಕಂಪ್ನೀಲಿ ಕೆಲಸ ಮಾಡಬೇಕಾದಾಗ ನಮ್ಮ ಮ್ಯಾನೇಜರ್ ಹೇಳ್ತಿದ್ರು ನಮಗೆ, ಏನು ಸರ್ ಒಂದಿಬ್ಬರು ಮೂರು ಜನ ಮೇಯ್ನ್ ಟೆಕ್ನಿಷಿಯನ್ಗಳು, ಮೇಯ್ನು ಅಂದರೆ ಆ ಬ್ರ್ಯಾಂಚ್ಗೆ ಒಂದು 7-8 ಬ್ರ್ಯಾಂಚ್ ಇತ್ತು ನಮ್ಮ ಮಹೀಂದ್ರ ಆ್ಯಂಡ್ ಮಹೀಂದ್ರ ಕಂಪ್ನಿಯವ್ರದ್ದು. ಒಂದು ಎರಡು ಬ್ರ್ಯಾಂಚು 3-4 ಜನಗಳ ಮೇಲೆ ಡಿಪೆಂಡ್ ಆಗಿತ್ತು ಆಗಿನ ಟೈಮ್ಗೆ. ಎಸ್, ಪ್ರಾಕ್ಟಿಕಲಿ ಎಸ್, ಅವ್ರು 4 ಜನ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ ಗುರು ಅನ್ನೋ ಥರನೇ ಇತ್ತು. ಅದರಲ್ಲಿ ಇಬ್ಬರು ಕೆಲಸ ಬಿಟ್ಟರು. ನಾನು ಮ್ಯಾನೇಜರ್ನ ಕೇಳಿದೆ, ಸರ್ ತೊಂದರೆ ಆಗಲ್ವಾ? ನೋ, ಆಗಲ್ಲ. ಯಾಕೆ ಅಂತಂದರೆ ಪ್ರಾಕ್ಟಿಕಲಿ ಅವರಿದ್ದರು ಇಲ್ಲ ಅಂದರೂ ಕಂಪ್ನಿ ಮುಂದಕ್ಕೆ ಹೋಗ್ತಾ ಇರುತ್ತೆ, ಕೆಲಸಗಳು ನಡೀತಾನೆ ಇರುತ್ತೆ. ಇದು ಪ್ರಾಕ್ಟಿಕಲ್ ಥಿಂಗ್, ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಯಾವತ್ತೂ ಅಷ್ಟೇ, ನಾವು ನಮ್ಮ ಬಾಸ್ ಬರೋವರೆಗೂ, ಅವ್ರ ಬಾಸ್ ಬರೋವರೆಗೂ, ಇನ್ನೊಬ್ಬರು ಬಾಸ್ ಬರೋವರೆಗೂ ನಾನು ಆ ಸಿನಿಮಾ ನೋಡಲ್ಲ, ಈ ಸಿನಿಮಾ ನೋಡಲ್ಲ. ನಿಮಗೆ ಎಂಟರ್ಟೈನ್ಮೆಂಟ್ ಬೇಕು, ಅವರೇ ಬಂದು ಕೊಡಬೇಕು. ನೋ, ನಿಮ್ಮ ಮನೇಲಿ ಊಟ ಹಾಕೊಂಡು ನೀವು ಊಟ ಹಾಕೊಂಡು ತಿನ್ಬೋದು, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ದೊಡ್ಡಮ್ಮ ಯಾರಾದರೂ ಇದ್ದರು, ಯಾರೇ ಬಂದು ಊಟ ಹಾಕೊಟ್ರು ತಟ್ಟೆಲಿ, ಆ ಊಟ ಸೇಮ್ ನೀವೇ ಹಾಕ್ಕೊಂತೀನಿ, ಯಾರು ಬೇಡ ಅಂದರು ಅಷ್ಟೇ. ಇಲ್ಲ ನಮ್ಮ ಅಮ್ಮನೇ ಹಾಕ್ಕೊಡ್ಬೇಕು, ನನಗೂ ಅಷ್ಟೇ, ನಮ್ಮ ಮನೇಲಿ ನಮ್ಮ ಅಮ್ಮ ಹಾಕ್ಕೊಟ್ರೆ ತಿಂದರೆ ನನಗೆ ಸಂತೃಪ್ತಿ.
ಬಟ್ ಸ್ಟಿಲ್ ಅವರಿಲ್ಲ ಅಂದರೆ ಅವ್ರು ಕೆಲ್ಸಕ್ಕೆ ಹೋಗಿದ್ದಾಗ ನಾನು ಮನೇಲಿ ಇರ್ತೀನಿ, ಇಲ್ಲ ನಾನು ಆಚೆ ಹೋಗಿದ್ದೆ ನಾನು ಬರ್ತೀನಿ, ಮನೇಲಿ ಯಾರೂ ಇಲ್ಲ, ಬಟ್ ಸ್ಟಿಲ್ ನಾನು ಊಟ ಮಾಡಲೇಬೇಕು. It's a practical thing. ಇಷ್ಟೇ ವಿಷಯ, ಇನ್ನೇನೂ ಇಲ್ಲ. ನಾನು ಹೇಳಿದ್ದನ್ನು ಅನ್ಯಥಾ ಭಾವಿಸಬೇಡಿ, ನೆಗೆಟಿವ್ ಆಗಿ ತಗೊಳ್ಬೇಡಿ, ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ. ಒಂದು ಒಳ್ಳೆ ಕಂಟೆಂಟ್ ಬಂದಾಗ ನಾವು ಕನ್ನಡಿಗರಾಗಿ ಯೋಚನೆ ಮಾಡೋಣ. ಒಬ್ಬ ನಟನ ಅಭಿಮಾನಿಯಾಗಿ ಅಲ್ಲದೆ, ಒಬ್ಬ ನಟನ ಅಭಿಮಾನಿಯಾಗಿದ್ದರೆ ನೀವು ಬೇರೆ ನಟನನ್ನು ಅವನ ಸಿನಿಮಾ ನಾವು ನೋಡಲ್ಲ ಅಂತ ಹೇಳಿದ್ರೆ ನಿಮ್ಮ ನಟನಿಗೆ ನೀವೇ ಮಾಡ್ತಿರ್ತಕ್ಕಂಥ ಅವಮಾನ ಇದು. ಅದನ್ನು ನೆನ್ಪಿಟ್ಕೊಳ್ಳಿ. ಒಂದು ಒಳ್ಳೆ ಸಿನಿಮಾ ಬಂದಿದೆ, bheema ಅಂತ ಸಿನಿಮಾ, ಹೋಗಿ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ, ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ. Ultimate cinema is an ultimate entertainment. ಎಂಟರ್ಟೈನ್ಮೆಂಟ್ಗೆ ಅದೇ ಅಲ್ಟಿಮೇಟ್. ಬೇರೆ ಏನೇ ಇರ್ಬೋದು, ರೀಲ್ಸು, ಫೇಸ್ಬುಕ್ಕು, ಇನ್ನೊಂದು ಮತ್ತೊಂದು ಮಗದೊಂದು ಏನೇ ಇರ್ಬೋದು, ಒಂದು ಸಿನಿಮಾ ಕೊಡುವಂತಹ ಒಂದು ಮೆಸೇಜ್, ಒಂದು ಅದೇನೊಂದು ವೈಬ್ ಇರುತ್ತಲ್ಲ, ಒಂದು 2-2.5 ಅವರ್ ಎಲ್ಲ ಲೈಟ್ಸ್ ಆಫ್ ಮಾಡಿ ಬರೀ ಸ್ಕ್ರೀನ್ನ ನೋಡುವಂಥದ್ದು, ಮೊಬೈಲು ಅದು ಇದೆಲ್ಲ ಬಿಟ್ಟು ಸಂಬಂಧಿಕರ ಜೊತೆ, ಫ್ಯಾಮಿಲಿ ಜೊತೆ, ಗರ್ಲ್ ಫ್ರೆಂಡ್ ಜೊತೆ, ಫ್ರೆಂಡ್ ಜೊತೆ ಎಂಜಾಯ್ ಮಾಡಿಕೊಂಡು ಅದನ್ನು ನೋಡೋ ಮಜಾ ಇದೆಯಲ್ಲ, ಅದು ಸಿನಿಮಾ ಮಾತ್ರ ಕೊಡೋಕ್ಕೆ ಸಾಧ್ಯ, ಇನ್ನು ಯಾವುದ್ರ ಕೈಯಲ್ಲೂ ಆಗೋದಿಲ್ಲ. ನೆನಪಿರಲಿ. Thank you so much. ನಿಮ್ಮ ಒಪಿನಿಯನ್ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.